ಸ್ಟಾರ್ ಪುನೀತ್ ನಮ್ಮನ್ನ ಅಗಲಿ 4 ವರ್ಷ. Appu ಸಮಾಧಿಗೆ ದೊಡ್ಡಮನೆ ಕುಟುಂಬ ಭೇಟಿಯನ್ನ ನೀಡಿದ್ದು, ಸಮಾಧಿಗೆ ರಾಘವೇಂದ್ರ ರಾಜ್ಕುಮಾರ್ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ವಿನಯ್ ಯುವರಾಜ್ ಕುಮಾರ್ ಕೂಡ ಪೂಜೆಯನ್ನ ಸಲ್ಲಿಸಿರೋದು. Appu ಸಮಾಧಿ ಅತ್ತ ಫ್ಯಾನ್ಸ್ಗಳು ಆಗಮಿಸ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಅಪಾರ ಸಂಖ್ಯೆಯಲ್ಲಿ ಫ್ಯಾನ್ಸ್ಗಳು ಆಗಮಿಸ್ತಾ ಇರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಪೂಜಾ ಕೆಲಸವನ್ನ ಮಾಡಲಾಗ್ತಾ ಇದೆ. ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಆಗಮಿಸಿದ್ದಾರೆ.
ಅಪ್ಪಾಜಿ ಸ್ವಲ್ಪ ಬ್ಯಾಗ್ ತಗೋ ಅಪ್ಪಾಜಿ. ದೀಪ ಹಚ್ತಿದಾರೆ ಅವರು ಸ್ವಲ್ಪ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಇವತ್ತು Appu ಸಮಾಧಿಗೆ ದೊಡ್ಡಮನೆ ಕುಟುಂಬದಿಂದ ಪೂಜಾ ಕಾರ್ಯ ನಡೀತಾ ಇದೆ. ಸದ್ಯ ಯಾರೆಲ್ಲ ಭಾಗವಹಿಸಿದ್ದಾರೆ?
ಎಸ್ ನಿತಿನ್, ಇವತ್ತು ಏನು Appu ಅವರ 4ನೇ ವರ್ಷದ ಪುಣ್ಯ ಸ್ಮರಣೆ ಸಂದರ್ಭದಲ್ಲಿ ರಾಜ್ ಕುಟುಂಬದ ಅಷ್ಟು ಏನು ಕುಟುಂಬದವರು ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನ ಏನು ಒಂದು ಪೂಜೆಯನ್ನು ಸಲ್ಲಿಸುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಈಗ ತಾನೇ ಜಸ್ಟ್ ದೊಡ್ಡ ಮನೆಯ ದೊಡ್ಡ ಕುಡಿ ಆಗಿರುತ್ತೆ ಶಿವಣ್ಣ ಕೂಡ ಬಂದ್ರು. ಶಿವಣ್ಣ ಅಂತಂದ್ಮೇಲೆ ಅವ್ರಿಗೆ ತುಂಬಾ ಪ್ರೀತಿಯ ಮುದ್ದಿನ ತಮ್ಮ ಆಗಿದ್ದಂತ Appu ಅವರು. ಅವರ ಸಮಾಧಿಗೆ ಇವತ್ತು ಭೇಟಿ ಕೊಟ್ಟು ಶಿವಣ್ಣ ಈಗ ತಾನೇ ಬಂದ್ರು. ನೋಡ್ತಾರೆ.
ಸರ್ ಈಗ ಹಾಕಿ ನೋಡಿ ಕ್ಯಾಮರಾ.
ಬೈಟ್ ಕೊಟ್ರೆ ಇಲ್ಲ ತುಂಬ ಮುಂದಕ್ಕೆ ಕ್ಯಾಮ್ರಾ ಲೋಗೋ ಹೋಗೋದಲ್ಲ, ಇಷ್ಟು ವೈಡಲ್ಲಿ ಸಿಗಲ್ಲ. ಕಟ್ ಕಟ್ ತಲೆಗಳು ಬರ್ತಾವ ರಿಪೋರ್ಟರ್ದು. ತರ್ಸ್ಕೊಂಬಿಡ ಕಡೆ. ಯಾಕೆ ನಮ್ದು ಲಾಸ್ಟ್ ಇದೆ ಸೆಂಟ್ರ್ ಸಮಸ್ಯೆ ನೋಡು. ಸೆಂಟ್ರ್ ಲಾಭ ಇದು ಬೈಟ್ಗಳು.
ಸರ್ ಓಡಾಡ್ಬೇಡಿ ಸರ್.
ಅವ್ರು ಯಾಕೆ ಈ ಥರ ಮಾಡೋದು ಸತೀಶ್ ಅವ್ರಿಗೆ ಗೊತ್ತಾಗ್ತಿಲ್ಲ. ಬ್ರೋ ನೀವೇ ಕೇಳ್ತೀರಿ ಬ್ರೋ, ಮುಂದೆ ಕೂತ್ಕೊಳ್ಳಿ, ತಲೆ ಕಟ್ಟಾಗುತ್ತೆ ನಿಮ್ಗೆ.
ಅಲ್ಲಂತೆ ಎಲ್ಲಿ?
Appu ಸಮಾಧಿಗೆ ದೊಡ್ಡಮನೆ ಕುಟುಂಬ ಭೇಟಿಯನ್ನ ಕೊಟ್ಟು ಪೂಜೆಯನ್ನ ಸಲ್ಲಿಸ್ತಾ ಇರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಅಭಿಮಾನಿಗಳು ಕೂಡ ಆಗಮಿಸಿದ್ದಾರೆ. ಇವತ್ತಿಗೆ 4 ವರ್ಷ ಕಳೆದೇ ಹೋಗಿದೆ. Appu ನೆನಪಿನಲ್ಲೇ ಈ ಒಂದು ಪೂಜಾ ಕಾರ್ಯವನ್ನ ನೆರವೇರಿಸಲಾಗ್ತಾ ಇದೆ. ರಾಜ್ ಫ್ಯಾಮಿಲಿಯ ಎಲ್ಲರೂ ಭಾಗಿಯಾಗಿರೋದನ್ನ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಸಮಾಧಿಗೆ ರಾಘವೇಂದ್ರ ರಾಜ್ಕುಮಾರ್, ಶಿವಣ್ಣ ಎಲ್ಲರೂ ಪೂಜೆಯನ್ನ ಸಲ್ಲಿಸಿದ್ದಾರೆ. ವಿನಯ್, ಯುವರಾಜ್ ಕುಮಾರ್ ಕೂಡ ಈ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. Appu ಸಮಾಧಿಯತ್ತ ಫ್ಯಾನ್ಸ್ ಕೂಡ ಆಗಮಿಸ್ತಾ ಇರೋದು. ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಅಭಿಮಾನಿಗಳು ಆಗಮಿಸಿದ್ದಾರೆ. ಇನ್ನು ಸಮಾಧಿಯ ಸುತ್ತ ಹೂವಿನ ಅಲಂಕಾರವನ್ನು ಮಾಡಿರೋದನ್ನು ನೀವು ನೋಡ್ತಾ ಇರ್ಬೋದು. ಇನ್ನು ಇಲ್ಲಿ ಈ ಅನ್ನದಾನ, ರಕ್ತದಾನ ಈ ಥರದ ಶಿಬಿರವನ್ನು, ಅಭಿಯಾನವನ್ನು ಕೂಡ ಮಾಡ್ತಾ ಇರುವಂಥದ್ದು Appu ಅಭಿಮಾನಿಗಳು ಅಪ್ಪುಗೋಸ್ಕರ. Appu ಹೆಸರನ್ನು ಜೀವಂತವಾಗಿಡೋದಕ್ಕೆ ಅಂತ ಅನೇಕ ಕೆಲಸ ಕಾರ್ಯಗಳಾಗ್ತಾ ಇದೆ. ಒಂದು ರಾಜ್ ಫ್ಯಾಮಿಲಿಯಿಂದ ಅಶ್ವಿನಿ ಅವರು ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಇನ್ನೊಂದು ಅವರ ಅಭಿಮಾನಿಗಳಿಂದ. Appu ಇದ್ದಾಗಲೂ ಕೂಡ ಹಲವರಿಗೆ ಸಹಾಯವನ್ನು ಮಾಡಿದರು, ಮಾನವೀಯತೆಯನ್ನು ಮೆರೆದಿದ್ದಿದೆ. ದೊಡ್ಡ ಮನೆ ಅನ್ನುವಂಥ ಯಾವುದೇ ರೀತಿಯಾದಂಥ ಹಮ್ಮು ಬಿಮ್ಮು ಅವರಲ್ಲಿ ಇರಲಿಲ್ಲ. ಎಲ್ಲರಲ್ಲೂ ಒಬ್ಬರಾಗಿ ಬದುಕ್ತಾ ಇದ್ರು. ಸೊ ಹಾಗಾಗಿ ಅವರ ನೆನಪಿನಲ್ಲಿಯೇ ಅಭಿಮಾನಿಗಳು ಕೂಡ ಅದೇ ಥರದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಪೂಜಾ ಕಾರ್ಯ ನೆರವೇರಿದೆ, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಹೂವನ್ನು.
ಇದ್ದಿದ್ದು ಆ ಥರ. ಯಾಕೆ ಅವ್ನ ನಡವಳಿಕೆ ನಂಗೆ ಅವ್ನ ವೀಡಿಯೋಸ್ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಅವ್ನ ಮಾತುಗಳ ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದ್ನೋ ಅಂತ ಅನ್ಸುತ್ತೆ ಒಂದೊಂದ್ಸತಿ.
ಈ ಥರ ದಿನಗಳಂತ ಬಂದಾಗ ನೀವಿಬ್ಬರು ಜೊತೆಗಿನ ಒಂದಷ್ಟು ವೀಡಿಯೋಗಳು ವೈರಲ್ ಆಗ್ತಾ ಇರುತ್ತೆ. ಕೆಲವೊಂದ್ಸರಿ ಒಂದು ಹೊಸ ಕಾರ್ ತಗೊಂಡಾಗ ಹಣ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಫಸ್ಟ್.
ಇಲ್ಲ, ಅದು ಯಾವಾಗಲೂ ಯಾವಾಗಲೂ ಇರುತ್ತೆ. ಯಾಕಂದ್ರೆ Appu ಬಗ್ಗೆ ನಾವು ಏನು ಪ್ರತಿ ಅವನ ಬಗ್ಗೆ ಅಪ್ಪಾಜಿ ಬಗ್ಗೆ ಮಾತಾಡೋ ದಿವಸನೇ ಇಲ್ಲ. ಅಟ್ಲೀಸ್ಟ್ ಒಂದ್ಸತಿ ಅವ್ರು ಜ್ಞಾಪಕ ಇರ್ತೀವಿ. ಈ 4 ವರ್ಷದಲ್ಲ ಅವ್ನು ಇರ್ಬೇಕಾದ್ರೂ ಹಂಗೇನೆ, ಇವಾಗ ನಾವು ಇಲ್ಲ ಅಂತ ಅನ್ಕೊಳ್ಳಲ್ಲ. ಸೊ ಅದಕ್ಕೆ ನನಗೆ ಇಲ್ಲ ಅಂತ ಅನ್ಕೊಳ್ಳಲ್ಲ, ಅವ್ನು ಇದಾನೆ ಅಂತ ಅನ್ಸ್ಕೊಂಡೆ ಮಾತಾಡ್ತಿರ್ತೀವಿ ಅಷ್ಟೇ ನಾವು.
ಸಮಾಜಮುಖಿ ಸೇವೆಗಳ ಮುಖಾಂತರ Appu ಸರ್ ವ್ಯಕ್ತಿತ್ವನ ಅನಾವರಣ ಮಾಡ್ತಾವ್ರ ಅವ್ರ ಅಭಿಮಾನಿಗಳು.
ಇಲ್ಲ 100, ಯಾಕಂದ್ರೆ ನಮ್ಗೆಲ್ಲ ಗೊತ್ತಿಲ್ಲ ಏನ್ ಗೊತ್ತಿಲ್ಲ, ನಾವು ಏನ್ ಮಾಡ್ಬೇಕಂತಿದೀವೋ ನಾವು ಅದು ಮಾಡ್ತಾ ಇರ್ತೀವಿ, ಗೊತ್ತಾಗಲ್ಲ. ಬಂದಿದ್ದು ಅದು ಕಂಟಿನ್ಯೂ ಆಗ್ತಿದೆ.
ಡೈಲಿ Appu ಸರ್ ಕೈ ಮುಗಿತೀವಿ, ಅವರೇ ನಮ್ಮ ಮನೆ ದೇವರು ಅಂತ ಮಾತಾಡ್ತಿದ್ರು. ನೀವು ಅಣ್ಣನಾಗಿ ಏನ್ ಹೇಳಕ್ ಇಷ್ಟ ಈ ಪ್ರೀತಿಗೆ?
ಇಲ್ಲ, ಪ್ರೀತಿ ಏನೇ ಆಮೇಲೆ ಅವ್ರ ಅದಕ್ಕೆ ಅಪ್ಪಾಜಿನ ಅಭಿಮಾನಿಗಳು ದೇವ್ರು ಅಂತಾರೆ. ಇವಾಗ ದೇವ್ರು ಅಂದ್ರೆ ಯಾರು? ಅವ್ರು ನಮ್ಮನ್ನ ದೇವ್ರು ಅಂತ ಕರೀತಾರೆ, ಅಪ್ಪನ ದೇವ್ರು ಅಂತ ಕರೀತಾರೆ, ನಾವು ಅವ್ರನ್ನ ದೇವ್ರು ಅಂತ ಕರಿತೀವಿ ಅಷ್ಟೇ. ಅದು ಅಪ್ಪಾಜಿ ಅವತ್ತೇ ಹೇಳ್ಬಿಟ್ರು, ಅಭಿಮಾನಿಗಳ ದೇವ್ರು ಅಂತ. ಅವ್ರು ಯಾವ ಬಾಯಿಂದ ಹೇಳಿದ್ರು ಗೊತ್ತಿಲ್ಲ, ಆ ಮಾತು ನಿಜವಾದ ಸತ್ಯನೇ ಅದು.
ಶಿವಣ್ಣ, ಈಗ AI ವಿಡಿಯೋಗಳನ್ನ ನೋಡಿದಾಗ ಇವ್ರು ಯಾಕೆ ಅಂದ್ರೆ ಒಂದು ಸಿನಿಮಾ ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಅಣ್ಣ ತಮ್ಮಂದ್ರು ಸ್ಟೋರಿ ಇರೋಂಥದ್ದೇ ಜೊತೆಗೆ ಇದ್ದಾಗ್ಲೇ ಮಾಡ್ಬೇಕಾಗಿತ್ತು ಅಂತ ತುಂಬಾ ಅನ್ಸುತ್ತೆ ಶಿವಣ್ಣ.
<laughs> ಆಕ್ಚುಲಾಗಿ ಅದು ಆಕೆ ಮಾತುಕತೆ ನಡೀತಾ ಇತ್ತು, ಅದೇನೋ ಅದು ಲಾಸ್ಟ್ವರೆಗೂ ಆಗ್ಲೇ ಇಲ್ಲ.
ಈಗೇನಾದ್ರೂ AI ಮೂಲಕ ಏನಾದ್ರೂ ಮಾಡುವಂತ ಪ್ರಯತ್ನಗಳು
ಇನ್ನು ಏನೋ ಆ ಥರ ಒಂದು ಐಡಿಯಾ ಕೊಟ್ಟರೆ, ಯಾರು ಐಡಿಯಾ ಕೊಟ್ಟರೆ ಅದು ಯೋಚನೆ ಮಾಡೋಣ. ಯಾಕಂದ್ರೆ ಅಚ್ಚುಕಟ್ಟಾಗಿ ಬರ್ಬೇಕು, ಅದು ಆರ್ಟಿಫಿಷಿಯಲ್ ಅಂತ ಅನ್ಸ್ಬಾರ್ದು. Thank you.
ಅಣ್ಣ ಸ್ಲಿಪ್ಪರ್ ಹಾಕೋಣ, ಬೈತಾರಣ್ಣ ಆಮೇಲೆ ಹೊರಡೆ. ಅಪ್ಪಾಜಿ ಸ್ವಲ್ಪ ಹಿಂದಕ್ಕಂಗೆ. ನಾ ಎತ್ತಣ ಸ್ವಲ್ಪ ಮೇಲೆ ಒಂಚೂರು ಹಿಂದ್ಗಡೆ ನಮಗೆ ಇದಾಗ್ತಿದೆ, ಅದು ಬೀಚ್ ಆಗ್ತಿದೆ.